ಈಗ ಎಲ್ಲ ಮಾಧ್ಯಮ ಸ್ನೇಹಿತರು ಸ್ವಾಗತ ಬಯಸುತ್ತಾ, ಮೊನ್ನೆ ನಾವು ಒಂದಿನ ನಾಮಿನೇಷನ್ ಫೈಲ್ ಮಾಡಿ ತಮ್ಮ ಮಾಧ್ಯಮ ಸ್ನೇಹಿತರ ಜೊತೆ ಮಾತಾಡಿದ್ವಿ ರೀ. ಅವತ್ತು 7 ಜನ ನಾವು ನಾಮಿನೇಷನ್ ಮಾಡ್ತಾ ಇದ್ವಿ. ಕೊನೆ ದಿನ 6 ಜನಕ್ಕೆ ನಾವು ನಾಮಿನೇಷನ್ ಮಾಡ್ತೀವಿ. ಟೋಟಲ್ 13 ನಮ್ದು ಒಂದು ಪ್ಯಾನಲ್ ಮಾಡ್ಕೊಂಡು ಚುನಾವಣೆ ಮಾಡ್ತದಂತೆ. ಇವತ್ತು ಮೂಡಲ್ಗಿಂದ ನೀಲ್ಕಂಠ ಕಪ್ಪಲಗುತ್ತಿ ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಗೋಕಾಕದಿಂದ ಅಮರ್ನಾಥ್ ಜಾರಕಿಹೊಳಿ ಅವ್ರಿ, ರಾಮದುರ್ಗದಿಂದ ಶ್ರೀಕಾಂತ್ ಡವನ್ ಅವ್ರಿ, ಹುಕ್ಕೇರಿಂದ ರಾಜೇಂದ್ರ ಪಾಟೀಲ್ ಅವ್ರಿ, ಆಮೇಲೆ ನಮ್ಮ ಇದ್ರದ್ದು ಇನ್ನೊಂದು ಬೆಲ್ಗಾಮ್ದಿಂದ ರೀ ನಿಮಗೆ ಭಾಳ ಅದ ಕುತೂಹಲ ಎಲ್ಲ ಕೇಳ್ತಿದ್ರಿ, Rahul jharkiholi ಸ್ಪರ್ಧೆ ಮಾಡತ್ತಾರೆ. ಅದರ್ಸಿಂದ ಚಂದ್ರರಾಜ್ ಹಟ್ಟಿಯವರು ಸ್ಪರ್ಧೆ ಮಾಡತ್ತಾರೆ. ಈಗ ಎಲ್ಲಾನು ನಾವು ಮೊದಲು ಅನ್ಕೊಂಡಂಗೆ ಮಾಡಿದ್ವಿ. ಆದ್ರೆ ಅದರ್ಸದ್ ಒಂದು ನಿಮಗೆ ತಮ್ಮ ಮಾಧ್ಯಮ ಮುಖಾಂತರ ಕ್ಲಾರಿಫೈ ಮಾಡ್ತೀನಿ. ಸುಮಾರು 6 ಜನ ಆಕಾಂಕ್ಷಿ ಇದ್ರ ಅದ್ರೊಳಗೆ. ಅಂದ್ರೆ ಅದ್ರೊಳಗೆ ಮಹಾಂತೇಶ್ ಕವಟಗಿಮಠ ಅವ್ರಿದ್ರಿ, ರಾಜೇಂದ್ರ ಅಂಕಲ್ಗಿ ಅವರಿದ್ರು, ಗುರು ಮೆಟ್ಗೂಡ್ ಅವರಿದ್ರು, ಪಂಚನಗೌಡ ಇದ್ರು. ಹಿಂಗೆಲ್ಲರೂ ಒಂದು ಇದ್ದಾಗನು ಸೊ ಅನಿವಾರ್ಯ ಕಾರಣದಿಂದ ನಾವೆಲ್ಲ ಹೊಂದಾಣಿಕೆ ಮಾಡ್ಕೊಂಡು ಅವ್ರಿಗೆ ಹಿಂದೆ ಸರಿಯುವಂತ ಪರಿಸ್ಥಿತಿ ಬಂತು. ಅದಕ್ಕೆ ತಮ್ಮ ಮುಖಾಂತರ ಅವ್ರು ಯಾರೂ ಬೇಜಾರು ಮಾಡ್ಕೋಬಾರ್ದು. ರಾಜಕಾರಣದಾಗ ಅನಿವಾರ್ಯ ಬರ್ತೈತಿ. ಅದಕ್ಕೆ ಎಲ್ಲ ಹಿರಿಯರು ಕೂಡ ಚಂದ್ರರಾಜ್ ಹಟ್ಟಿಯವ್ರನ್ನ ಅದರ್ಸಿಂದ ಫೈನಲ್ ಮಾಡ್ಬೇಕಂತ ಡಿಸಿಷನ್ ನಾಮಿನೇಷನ್ ಮಾಡಿದ್ವಿ. 6 ಜನ ಇವತ್ತು, ಮೊನ್ನೆ 7, 13 ಜನ ನಮ್ಮ ಪ್ಯಾನಲ್ ಇಟ್ಕೊಂಡು ನಾವು ಅಂದ್ರೆ ನಾಳೆ ಸ್ಕ್ರೂಟಿನಿ ಮುಗಿದ ನಂತರ ಚುನಾವಣೆ ತಯಾರಿ ಮಾಡ್ಕೋತೀವಿ. 19ಕ್ಕೆ ನಮಗೆಲ್ಲ ಸಂಪೂರ್ಣವಾದ ವಿಶ್ವಾಸ ಇದೆ. ದೇವರ ಆಶೀರ್ವಾದದಿಂದ, ಜನರ ಆಶೀರ್ವಾದ ನಮ್ಮ ಪ್ಯಾನಲ್ ಗೆದ್ದು DCC bank 5 ವರ್ಷ ಆಡಳಿತ ನೀಡುವಂತ ಸಂಪೂರ್ಣವಾದಂತ ವಿಶ್ವಾಸ ಇದೆ.
ಅನ್ಅಪೋಸ್ಡ್ ಯಾವುದು ಆಗ್ತಾ ಇಲ್ಲ ಈ ಸತಿ.
ಎಂಟು ಕ್ಷೇತ್ರದಲ್ಲಿ ಅವಿರೋಧ ಆಯ್ಕೆ ಆಗುತ್ತೆ.
ಏನ್
ಈಗಿನ 8 ಕ್ಷೇತ್ರದಲ್ಲಿ ಅವಿರೋಧ ಆಯ್ಕೆ ಆಗುತ್ತೆ.
ಇಲ್ಲ, ಯಾಕಂದ್ರೆ ನಿಮ್ಗೆ ಅದು ಹೇಳ್ಬಿಡ್ತೇನ್ರಿ. ಸೊ ಭಾಳ ಕಡೆ ವಿರೋಧ ಆಗುವ ಎಲ್ಲ ಚಾನ್ಸ್ ಐತ್ರಿ. ಖರೆ ಇಲ್ಲಿ ಕೆಲವೊಂದ್ ಜನ ಏನ್ ಮಾಡತ್ತಾರ ಅಂದ್ರ ರೀ, ಎಲ್ಲಿ ಅನ್ಅಪೋಸ್ ಆಗ್ಬೇಕಲ್ಲ ರೀ, ಎಲ್ಲಿ ಅನ್ಅಪೋಸ್ ಆಗ್ಬೇಕಂತ ಅವಕಾಶ ಅದಲ್ಲ ಅಲ್ಲಿ ಸುಮ್ನೆ ಯಾರ್ಯಾರೋ ಬಂದು ಕರ್ಕೊಂಬಂದು ಇಲೆಕ್ಷನ್ ನಿಲ್ಸತ್ತಾರ. ಅಂದ್ರ ಅವ್ರು ಯಾರೋ ಅಂದ್ರ ಬ್ಯಾಡ ಅಂದ್ರು ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ ನಿಲ್ರಿ ಅಂತ ಹೇಳಿ ಕೆಲವೊಂದ್ ಕಡೆ ಅಂದ್ರೆ ನಾಮಿನೇಷನ್ ಹಾಕತ್ತಾರ. ಅಂದ್ರೆ ಸಪೋಸ್ ಒಂದ್ ಯಾವ್ದಾರು ನಾಮಿನೇಷನ್ ಬತ್ರಿ, ಅಲ್ಲಿ ಅನ್ಅಪೋಸ್ ಆಗೋದಿಲ್ಲ, ಒಂದ್ ಅನಿವಾರ್ಯವಾಗಿ ಚುನಾವಣೆ ಆಗ್ತೈತೆ. ರಿಸಲ್ಟು ನಮ್ ಕ್ಯಾಂಡಿಡೇಟ್ 100ಕ್ಕೆ 100 ಗೆಲ್ತೈತೆ, ಅದು ಅವ್ರಿಗೂ ಗೊತ್ತೈತೆ, ನಮಗೂ ಗೊತ್ತೈತೆ. ಆದ್ರೆ ನಮ್ ಕ್ಯಾಂಡಿಡೇಟ್ಗಳಿಗೆ ತೊಂದರೆ ಕೊಡ್ಬೇಕು. ಈಗ ಏನಾಗಿದೆ ಅಂದ್ರೆ ರೀ, ಸೊ ಎಲ್ಲಾರು ಅಂದ್ರೆ ಫೋನ್ ಮಾಡಿ ಗೆಲ್ಲು ಕ್ಯಾಂಡಿಡೇಟ್ ಈಗ ಶುರು ಮಾಡಿದಾರೆ. ನೀವು ಆಮೇಲೆ ನಮ್ ಕಡೆ ಬರ್ರಿ, ನಿಮ್ ಕಡೆ ಬರ್ರಿ ಅಂತೇಳಿ, ನೀವು ಬರ್ದಿಲ್ಲ ಅಂದ್ರೆ ಕ್ಯಾಂಡಿಡೇಟ್ ಹಾಕ್ತೇವೆ ಅಂತೇಳಿ ಹಿಂಗೆಲ್ಲ ಸ್ವಲ್ಪ ಪಾಲಿಟಿಕ್ಸ್ ನಡ್ತಾರ. ಏನ್ ಮಾಡಕ್ಕಾಗ ಅಲ್ಲ, ಕೆಲವೊಮ್ಮೆ ಮಾಡ್ತಾರೆ ಅಂದ್ರೆ ರಾಜಕಾರಣದಾಗ ರೀ ವಿರೋಧಿಗಳು ಮಾಡ್ತಾರೆ ಎಲ್ಲಾರು. ನಾನು ಅಂತ ಹೇಳಕ್ಕಾಗೋಲ್ಲ ಹೆಸರು ರೀ. ಅವರೆಲ್ಲ ಹಿಂಗೆಲ್ಲ ಮಾಡ್ತಾರೆ. ಅವ್ರು ಯಾರು ಬರೋದಿಲ್ಲ ಅಂತಾರಲ್ಲ ರೀ, ಅವ್ರಿಗೆ ಇಲೆಕ್ಷನ್ ಕ್ಯಾಂಡಿಡೇಟ್ ಹಾಕೋದು ಸ್ವಲ್ಪ ತೊಂದರೆ ಕೊಡೋದಂಗೆ. ಅದಕ್ಕೆ ಅವ್ರು ಏನ್ ಕ್ಯಾಂಡಿಡೇಟ್ ಹಾಕಿರು ನಾವೇನ್ 13 ಸೀಟ್ ಚುನಾವಣೆ ಮಾಡೇ ಮಾಡ್ತೀವಿ, ಗೆಲ್ತೀವಿ, ಬಹುಮತ ಇಡ್ತೀವಿ. ಅದಕ್ಕೆ ಹಿಂಗೆಲ್ಲ ನಡೆದೈತೆ ಪಾಲಿಟಿಕ್ಸ್ ಅದು.
ಸರ್, ಈಗ ನಿಪ್ಪಾಣಿಯಲ್ಲಿ
ಸರ್, ಈಗ ಅಥಣಿ ಕಾಗೋಡಲ್ಲಿ ನಿಮ್ ನಡೆಯಲ್ಲ ಸರ್, ಅಥಣಿ ಕಾಗೋಡಲ್ಲಿ ನಿಮ್ಮ ನಡೆಯಲ್ಲ.
ಉತ್ತಮ್ ಪಾಟೀಲ್ ಅವರು ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ದಾರೆ ಅಂತೇಳಿ ನಾಮಿನೇಷನ್ ಹಾಕಿರುವಂತದ್ದು. ಇನ್ನೊಂದ್ ಕಡೆ ಕಿತ್ತೂರಲ್ಲೂ ಕೂಡ ಬಾಬಾ ಸಾಹೇಬ್ ಪಾಟೀಲ್ ಅವರು ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ದಾರೆ ಅಂತೇಳಿ ನಾಮಿನೇಷನ್ ಮಾಡಿದ್ದಾರೆ. ಸೊ ಇದು ಏನ್ ಗೊತ್ತಾಗ್ತಾ ಇಲ್ಲ.
ಈಗ ನಿಮ್ಗೆ ಎರಡು ವಿಷಯ ಕ್ಲಿಯರ್ ಮಾಡ್ತೇನೆ ರೀ. ಇವತ್ತು ಅಂದ್ರ ನಾವು ಮೊನ್ನೆ ಅಣ್ಣ ಸಾಹೇಬ್ ಜೊಲ್ಲೆ ಅವ್ರದ್ದೆಲ್ಲ ನಾಮಿನೇಷನ್ ಇವತ್ತು ಅವ್ರು ಅದಾರು, ನಾವು ಅವರೆಲ್ಲ ಕೂಡ ಒಂದು ಪ್ಯಾನೆಲ್ ಮಾಡಿದ್ರಿ.
ಸತೀಶ್ ಜಾರಕಿಹೊಳಿ ನನ್ನ ಟೀಮ್, ನಾನು ಉತ್ತಮ್ ಪಾಟೀಲ್ಗೆ ನಾನು ಒಂದು 10 ಸಲ ಹೇಳಿದೆ, ಬೇಡ ತಾವು ನಿಲ್ಬೇಡ್ರಿ, ಸಹಕಾರ ಕೊಟ್ಟು ಇದೊಂದ್ಸಲ ನಾವೆಲ್ಲ ಒಂದು ಗ್ರೂಪ್ ಐತಂದು. ಸತೀಶ್ ಅವರು ಹೇಳಿದಾರೆ, ಸತೀಶ್ ಅವ್ರು ಅವ್ರು ನಿಲ್ಲತ್ತಿಲ್ಲ. ಈಗ ನೋಡ್ರಿ, ತಿಂಗಳಿ ಅವ್ರು ಅಲ್ಲಿ ಕಾಂಗ್ರೆಸ್ ಅಧ್ಯಕ್ಷ ಇದ್ದು ಅವ್ರು ನಮ್ಮ ಜೊತೆ ಬಂದು ಎಲ್ಲ ಮೊನ್ನೆ ಅಂದ್ರೆ ಅವ್ರ ಜೊಲ್ಲೆ ಅವ್ರ ಜೊತೆ ಬಂದು ನಾಮಿನೇಷನ್ ಮಾಡ್ತಾರೆ. ಉತ್ತಮ್ ಪಾಟೀಲ್ ಅವರು ಹಿಂಗೆ ದಯಮಾಡಿ ಇದನ್ನ ಹೇಳ್ಬಾರ್ದು, ಯಾಕಂದ್ರೆ ತಪ್ಪು ಸಂದೇಶ ಹೋಗ್ತೈತಿ. ಸತೀಶ್ ಅವ್ರು ನಿಲ್ಬೇಡ ಅಂತ ಹೇಳಿದ್ದಾರೆ ವೀರ್ ಕುಮಾರ್ ಪಾಟೀಲ್ ಅವ್ರ ಮುಖಾಂತರ, ನೀವು ನಿಲ್ಲಕ್ ಹೋಗ್ಬೇಡಿ, ಇದೊಂದ್ಸಲ ಹಿಂದ್ ಸರಿ, ನಾವು ಜೊಲ್ಲೆ ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಅವ್ರ ಹಿಂದ್ ತಕ್ಕೊಲ್ಲ ಅನಿವಾರ್ಯವಾಗಿ ಇನ್ನೊಂದ್ ಎರಡು ಸತೀಶ್ ಅವರು ಓಪನ್ ಆಗಿ ಆ ವಿಷಯನ ಹೇಳುವಂತ ಪರಿಸ್ಥಿತಿ ಅಲ್ಲ.
ಅಲ್ಲ ಸರ್, ಇವಾಗ ಉತ್ತಮ್ ಪಾಟೀಲ್ ಅವರು ವೀರಕುಮಾರ್ ಜೊತೆ ಕುಡ್ಕೊಂಡು ಬಂದ ನಾಮಿನೇಷನ್ ತುಂಬಿದ್ದಾರೆ.
ಅದೇ ರೀ, ವೀರ್ ಕುಮಾರ್ ಪಾಟೀಲ್ ಅವ್ರು ಸತೀಶ್ ಅವ್ರು ಡೈರೆಕ್ಷನ್ ಕೊಟ್ರಿ, ನೀವು ದಯಮಾಡಿ ಅವ್ರಿಗೆ ಹೇಳ್ರಿ, ನಿಪ್ಪಾಣಿ ನಿಲ್ಲೋದು ಬೇಡ, ಅನ್ನ ಸ್ವಲ್ಪ ಜೊಲ್ಲೆ ಅವ್ರು ನಿಲ್ಲಿ, ಅವ್ನ ನನ್ನ ಅಪೋಸ್ ಮಾಡತ್ತೇಳ. ಆದ್ರೂ ಅವ್ರು ಕೇಳ್ತಿಲ್ಲ, ಇನ್ನೂ ಕನ್ವಿನ್ಸ್ ಮಾಡ್ತಾರೆ, ಇನ್ನೂ ಪ್ರಯತ್ನ ಮಾಡ್ತಾರೆ.
ಸತೀಶ್ ಜಾರಕಿಹೊಳಿ ಅವರು ಹೆಸರು ಹೇಳ್ತಾ ಇದ್ದಾರೆ ಸರ್, ಅದು ತಪ್ಪು ಸಂದೇಶ ಹೋಗ್ತದೆ.
ಅಲ್ಲ ಅದೇ ಅಲ್ಲ ಒಪ್ಪಿಗೆ ಪಡೆದಿಲ್ಲ ಅವ್ರಿ, ಯಾಕಂದ್ರೆ ಬ್ಯಾಡ ಅಂತ ಹೇಳಿದಾರೆ, ಸ್ಪಷ್ಟವಾಗಿ ಹೇಳಿದಾರೆ ನೀವು ನಿಲ್ಬೇಡ ಅಂತ ಹೇಳಿ.
ಅವ್ರು ಒಪ್ಪಿಗೆ ಪಡೆದ ನಾಮಿನೇಷನ್ ಮಾಡಿದ್ದು ಅಂತ.
ಆದ್ರೂ ಅವ್ರು ಹಂಗೆ ಹೆಸರು ಹೇಳ್ತಾರೆ, ದಯಮಾಡಿ ಹೇಳ್ಬಾರ್ದು. ಅವ್ರು 13 ತಾರೀಕು ಒಳಗೆ ಅದು ಕ್ಲಾರಿಫೈ ಕ್ಲಿಯರ್ ಆಗದಿಲ್ಲ ಅಂದ್ರೆ ಓಪನ್ ಆಗಿ ಸತೀಶ್ ಅವರು ಮತದಾರ ಅವ್ರ
ಸರ್, ಈಗ
ಬಾಬಾ ಸಾಹೇಬ್ ಪಾಟೀಲ್
ಅಂದ್ರೆ ಮನವಿ ಮಾಡ್ತಾರೆ.
ಅಥಣಿ ಕಾಗವಾಡದಲ್ಲಿ
ವಿಚಾರ.
ಒಂದ್ ನಿಮಿಷ, ಒಂದು ಕಾಗವಾಡ ಇದು ಕಿತ್ತೂರ್ದೊಂದು ಕ್ಲಿಯರ್ ಮಾಡ್ತಾನೆ. ಕಿತ್ತೂರಲ್ಲಿ ವಿಕ್ರಮ್ ಇನಾಮದಾರು ನಮ್ಮ ಕ್ಯಾಂಡಿಡೇಟ್, ನಾವೆಲ್ಲ ಮೊದಲಿಂದ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ, ಇವತ್ತು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ, ನಾಳೆ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ. ನಮ್ಮ ಕ್ಯಾಂಡಿಡೇಟ್ ಅಲ್ಲೇ ರೀ. ಈಗ ಅವ್ರು ಬಾಬಾ ಸಾಹೇಬ್ ಮೋಸಿ ಕಾಂಗ್ರೆಸ್ MLA ಅವ್ರ ಬ್ರದರ್ ನಿಲ್ಸ್ಯಾರು, ಅವ್ರು ಫೈಟ್ ಮಾಡೋದ್ರ ಮಾಡ್ಲಿ. ನಮ್ಮ ಕಿತ್ತೂರು ವಿಷಯದಾಗ ವಿಕ್ರಮ್ ಇನಾಮದಾರ್ ನಮ್ಮ ಕ್ಯಾಂಡಿಡೇಟು, ನಾವು ಕ್ಲಿಯರ್ ಆಗಿ ಅವ್ರ ಜೊತೆ ನಿಲ್ತು ಅವ್ನ ಗೆಲ್ಸುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ಅಲ್ಲ, ಇವ್ರು ಯಾರಿಗೂ ಸತೀಶ್ ಜಾರಕಿಹೊಳಿ ಅವ್ರು ನಿಲ್ಲು ಅಂತ ಹೇಳಿಲ್ಲ.
ಅವರು ಮೋಸ್ಟ್ಲಿ ಯಾರು ಹೇಳಿ, ಯಾಕಂದ್ರೆ ಈಗ ನೋಡ್ರಿ
ಅಂದ್ರೆ ಅವ್ರ ಹೆಸರನ್ನ ಅವ್ರು ಹೇಳ್ತಾ ಇರುವಂತದ್ದು.
ಅವರೇ ಘೋಷಣೆ ಮಾಡಿದ್ರು ಹೋಗಿ.
ಈಗ ಸತೀಶ್ ಜಾರಕಿಹೊಳಿ ನಮಗ್ ಫಸ್ಟ್ ನಾವು 4 ತಿಂಗಳು ಶುರು ಮಾಡಿದಾಗ ಅವ್ರು ಯರಗಟ್ಟಿಗೆ ನೀವು ಹೋಗ್ಬೇಡ್ರಿ, ಅಲ್ಲಿ ನಮ್ಮ ಕ್ಯಾಂಡಿಡೇಟ್ ಅಂತ ಹೇಳಿದ್ರು ಅವರು, ವಿಶ್ವಾಸ ಇದ್ದವ್ರಿಗೆ. ಆ ಪ್ರಕಾರ ನಾವು ಅಲ್ಲಿ ಒಟ್ಟ ಪ್ರಚಾರ ಮಾಡಿದಿಲ್ಲ. ಆ ಪ್ರಕಾರ ಅವ್ರಿಗೆ ಏನ್ ಅನುಕೂಲ ಮಾಡಿ ಎಲ್ಲ ಸಾಧ್ಯ ಮಾಡಿದ್ರು, ಕ್ಲಿಯರ್ ಐತಿದ್ರು ಕಿತ್ತೂರು ಏನು.
ಈಗ ಸರ್, ಈಗ ಅದು ಸರ್ ಅಥಣಿ ಮತ್ತು ಕಾಗವಾಡದ ಏನ್ ಸರ್?
ಕುಮಟಳ್ಳಿ ಅವರೆಲ್ಲ ನಿಮ್ ಪೆನಲ್ ಅದಾರ.
ಅಥಣಿ ಕಾಗವಾಡದ ಗೊಂದಲ ಇದೆ.
ಈಗ ನಿಮ್ಗೆ ಏನಿಲ್ಲ ರೀ, ಮಹೇಶ್ ಕುಮಟೆ ಅವ್ರು ನಾಮಿನೇಷನ್ ಮಾಡಿದ್ರೆ ನಮಗೊಂದು ಮಾತು ಕೇಳಿಲ್ಲ, ಅವರ ಮಾಡಿದರು. ಕಾಗವಾಡದ ಶ್ರೀಮಂತ್ ಪಾಟೀಲ್ ಅವ್ರು ಶ್ರೀನಿವಾಸ್ ಅವ್ರ ನಮಗೇನು ಮಾಡ್ಕೋ ಕೇಳಿಲ್ಲ, ಅವರ ಮಾಡಿದಾರೆ. ಅಂದ್ರೆ ನಾ ಹೇಳಿ ನಿಮಗೆ ಚಿಕ್ಕೋಡಿ, ಕಾಗವಾಡ, ಅಥಣಿ ನಮಗೆ ಸಂಬಂಧ ಇಲ್ಲ. ಅಂದ್ರೆ ಅವ್ರು ವೈಯಕ್ತಿಕ ಮಾಡಕ್ ಹೋದ್ರೆ ನನ್ಗೆ ಗೊತ್ತಿಲ್ಲ. ಅದ್ರ ಮೊದಲೇ ಹೇಳಿದ್ವಿ ನಾವು 13 ಕ್ಯಾಂಡಿಡೇಟ್ ಬಿಟ್ಟರೆ ನಾವು 14ನೇ ಕ್ಯಾಂಡಿಡೇಟ್ ನಮ್ಮ ಪ್ಯಾನೆಲ್ದಾಗ ಇರೋದಿಲ್ಲ. ಸೊ ಅವ್ರು ನಿಂತಿದ್ದಾರು, ಅದಕ್ಕೆ ನಾವಂತ ಹೇಳಿಲ್ಲ. ಮತ್ತೆ ಎಲ್ಲಾನು ಸ್ಮೂತ್ ಮಾಡಕ್ ಪ್ರಯತ್ನ ಮಾಡ್ತಾರೆ. ಆಗದಿಲ್ಲ ಅಂದ್ರೆ ಅನಿವಾರ್ಯವಾಗಿ ಚುನಾವಣೆ ಆಗ್ತಾವ್ರಿ.
ಸರ್, ಈಗ ಅಮರನಾಥ ಜಾರಕಿಹೊಳಿ ಅವರು ಮತ್ತೆ ಕೊನೆ ಕ್ಷಣಕ್ಕೆ Rahul jharkeri ಹೆಸರು ಬಂತು, ಮತ್ತೆ ಚನ್ನರಾಜ್ ಹಟ್ಟಿಹೊಳಿ, ಈ ಮೂರು ಕೂಡ ಅಚ್ಚರಿಯ ಅಭ್ಯರ್ಥಿಗಳು ಸರ್. ಕೊನೆ ಕ್ಷಣದವರೆಗೂ ಕೂಡ ನೀವು ಗೌಪ್ಯತೆ ಇಟ್ಕೊಂಡು ಬಂದಿದ್ರಿ, ಏನ್ ಸರ್ ಅಂದ್ರೆ ವಿರೋಧಿಗಳನ್ನ ಕಟ್ಟಿ ಹಾಕ್ಲಿಕ್ಕೆ ಅಥವಾ ಏನು?
ಅಲ್ಲ, ಅದಕ್ಕೆ ಪಾಲಿಟಿಕ್ಸ್ ಅಂತಾರ್ರಿ. ಅಲ್ಲ, ಅಂದ್ರೆ ಪೊಲಿಟಿಕಲ್
ಚಂದ್ರರಾಜ್ ಹಟ್ಟಿಹೊಳಿ ಅವರು ವೈಟ್ ಕಾರ್ಡ್ ದಾಗ ಎಂಟ್ರಿ ಆದ್ರು, ಒಳ್ಳೆ ಒಳ್ಳೆ ಅನ್ಕೊಂಡು ಎಂಟ್ರಿ ಆಗಿದ್ರು.
ಅಂದ್ರೆ ಚನ್ನರಾಜ್ ಹಟ್ಟಿಹೊಳಿ ಅವರು ಕೂಡ
ಅಲ್ಲಲ್ಲ. ಈಗ ನೋಡ್ರಿ, ನಾನು ಚನ್ನರಾಜ್ ಹಟ್ಟಿಹೊಳಿ ಕ್ಲಿಯರ್ ಮಾಡ್ತೇನೆ. ಹೋದ್ ಸಲ 20ರಾಗ ಅವರು ಬೆಳಗಾವಿ ನಿಲ್ಬೇಕಂದ್ರು, ಅವಾಗೂ ಸತೀಶ್ ಅವ್ರು ಬ್ಯಾಡ ಬಿಟ್ಟು ಕೊಟ್ರು. ಮೊನ್ನೆ ಬೆಳಗಾವಿ ನಿಲ್ಬೇಕು ಮಾಡಿದ್ರು, ಸತೀಶ್ ಅವ್ರು ಬೇಡ ಬಿಟ್ಟು ಕೊಟ್ರು. ಖಾನಾಪುರಕ್ಕಿತ್ತು, ಅಲ್ಲೂ ಬೇಡ ಅಂತಲೇ ಬಿಟ್ಟು ಕೊಟ್ರು. ಆ ಮೂರು ಕಡೆ ಬಿಟ್ಟು ಕೊಟ್ಟಾಗ ಸೊ ನಾವು ಅಂದ್ರೆ ಎಲ್ಲೋ ಒಂದ್ ಕಡೆ ಅಕಾಮಿಡೇಷನ್ ಮಾಡಬೇಕು, ಯಾಕಂದ್ರೆ ಎಲ್ಲರಿಗೂ ಹಿಂದ್ ಸರಿ ಅಂತ ಅನ್ಬಾರ್ದು, ಅವರು ಕೋಆಪರೇಟಿವ್ ಬರ್ಲಿ ಅಂತೇಳಿ ಆ ಉದ್ದೇಶದಿಂದ ಮಾಡಿದ್ರು. ಅದಕ್ಕೆ ಲಾಸ್ಟ್ ಮೂಮೆಂಟ್ ಅಂತೆಲ್ಲ ಚರ್ಚೆ ನಡೆದೈತ್ರಿ. ಅದಕ್ಕೆ ಎಲ್ಲ ಟೀಮ್ ಈಗೆಲ್ಲ ಒಳ್ಳೆ ಟೀಮ್ ಇಡೋ ಹೇರಲ್ಲ, ಬ್ಯಾಂಕಿಗೆ ಒಳ್ಳೆ ಅಭ್ಯರ್ಥಿಗಳು ಬರಬಾರ್ದು ಅನ್ನತ್ತಾರ್ರಿ. ಈಗ ಒಳ್ಳೆ ಅಭ್ಯರ್ಥಿ ಅಂತಂದು ನಾವು ಬ್ಯಾಂಕ್ ಅವ್ರ ಚಲೋ ನಡೀ ತೋರ್ಸೋ, ಅದಕ್ಕೆ ನೀವೆಲ್ಲ ಪ್ಲಾನ್ಗಳು ಪ್ರಯತ್ನಗಳು ನಡ್ತಾವ್ರಿ.
ಸರ್, ಈಗ ಜಾರಕಿಹೊಳಿ ಫ್ಯಾಮಿಲಿ ಅಂದ್ರೆ ಯಾರಿಗೂ ಕಂಟೆಸ್ಟ್ ಮಾಡಲ್ಲ ಹೇಳಿದ್ರಿ.
ಹುಕ್ಕೇರಿ ನಿಮ್ ವಿರೋಧಿಗಳಿಗೆ ಏನ್ ಹೇಳ್ತೀರಿ ಸರ್? ಹುಕ್ಕೇರಿ ವಿರೋಧಿಗಳಿಗೆ ಏನ್ ಹೇಳ್ತೀರಿ?
ಇವಾಗ ಎರಡು ಕ್ಯಾಂಡಿಡೇಟ್ ಹಾಕಿರಿ ತಮ್ಮ ಫ್ಯಾಮಿಲಿಯಿಂದ.
ಹಂಗಂದಿಲ್ಲ ನಿಮ್ಗೆ ನಾ ಹೇಳ್ದ ಸಂಕಮ್ದಾಗ ಏನ್ರಿ, ನಾನ್ ನಿಲ್ಲೋದಿಲ್ಲತ್ತೇನ್ರ.
ಫ್ಯಾಮಿಲಿಯಿಂದ ಯಾರು ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿದ್ರಿ.
ಬಾಲಚಂದ್ರ Jarkiholi DCC bank ನಿಲ್ಲಂಗಿಲ್ಲ, ಅಧ್ಯಕ್ಷ ಆಗುದಿಲ್ಲ ಅಂತ ಹೇಳಿನ್ರಿ. ಅದಕ್ಕೆ ಕೆಲವೊಂದು ಮೂಮೆಂಟ್ದಾಗ ಗೋಕಾಕ್ದಿಂದ ಅನಿವಾರ್ಯ ಪರಿಸ್ಥಿತಿ ಬಂದು ಅಮರನಾಥ್ ಅವ್ರನ್ನ ಹಾಕಿರ. ರಾಹುಲ್ ಜಾರಕಿಹೊಳಿಯನ್ನು ಅಂಕಲಿಗೆ ರಾಜು 6 ತಿಂಗಳಿಂದ ನಾವು ನಿಲ್ಲಿಸ್ತು ಅಂತೇಳಿ ಅವ್ರ ಹೆಸರು ಘೋಷಣೆ ಮಾಡ್ಯಾರ ಇತ್ತದು. ಅದಕ್ಕೋಸ್ಕರ ಈಗ ನಮ್ಮ ಫ್ಯಾಮಿಲಿ ಇಬ್ಬರು ಮೆಂಬರ್ ಬಂದಾರತ ಏನೂ ಸಮಸ್ಯೆ ಇಲ್ಲ. ಇವತ್ತು ಹೇಳತ್ತನು DCC bank Lingayat ಸಮಾಜ ಅಧ್ಯಕ್ಷ ಆಗ್ತಾರು. ಇದೊಂದು ಕ್ಲಿಯರ್ ಇಟ್ಕೋರಿ ನೀವು. ಯಾಕಂದ್ರೆ ಯಾರಂದ್ರೆ ಲಿಂಗಾಯತ್ ಸಮಾಜದ್ದು ಈ ಬ್ಯಾಂಕಿಗೆ ಭಾಳ ಸೇವೆ ಕೊಡುಗೆ ಇದೆ ರೀ.
ಅಲ್ಲ, ಅವರನ್ನೇ ಯಾಕೆ ಮಾಡೋದಂತ, ಲಿಂಗಾಯತರನ್ನೇ ಯಾಕೆ ಮಾಡೋದು?
ಯಾಕೆ ಮುರುಗೋಡ ಮಹಾಂತಜ್ಜನ ಆಶೀರ್ವಾದದಿಂದ ಅವ್ರು ಬ್ಯಾಂಕ್ ಕಟ್ಟಿದಾರು. ಲಿಂಗಾಯತ್ ಸಮಾಜದ ಭಾಳ ಕೊಡುಗೆ ಇದೆ. ಅದಕ್ಕೆ ಲಿಂಗಾಯತ್ ಸಮಾಜದವ್ರು ಇರ್ಲಿ, ಎಲ್ಲ ಕಡೆ ಒಂದೊಂದು ಸಮಾಜ ಬೇಕಿಲ್ಲ ರೀ. ಅದಕ್ಕೆ ಅವ್ರನ್ನ ಮಾಡ್ತೋತ ಹೇಳ್ತಾರೆ. ಯಾಕಂದ್ರೆ ಅವ್ರ ಕೊಡುಗೆ ಇದೆ, ಕೆಲಸ ಮಾಡಿದಾರು, ಅವ್ರ ಭಾಳ ಶ್ರಮ ಇದೆ. ಅದಕ್ಕೋಸ್ಕರ ಲಿಂಗಾಯತ್ ಸಮಾಜ ಅಧ್ಯಕ್ಷ ಇರ್ಲಿ.
ಸರ್, ಈಗ ಸೌದಿ ಅವರು ಹೇಳ್ತಾರೆ
ಈಗ ಮಿಲ್ಕ್ ಡೈರಿಗೆ ನಾ ಅದನ್ರಿ, ಯೂನಿಯನ್ ಮತ್ತೊಬ್ರು ಅದಾರ, ಎಲ್ಲ ಸಮಾಜದವ್ರು ಇರ್ಲಲ್ಲ.
ಸರ್, ಈಗ ಸೌದಿ ಅವರು ಹೇಳ್ತಾರೆ ನಮ್ಮ ಬಣ ಏನಿದೆ ಮುಂದಿನ ದಿನಗಳಲ್ಲಿ 9ರಿಂದ 15 ಸ್ಥಾನ ಆಗುತ್ತೆ ನಮ್ದು, ನೋಡ್ತಾ ಇರಿ, ಈಗ ಸದ್ಯ ನಾವು ಬೀಜ ನೆಟ್ಟಿದೀವಿ, ಮುಂದೆ ಇದು ಮರ ಆಗುತ್ತೆ ಅಂತ ಹೇಳ್ತಾರೆ.
11
9 ಏನಂದ್ರಿ
ಅಂದ್ರೆ ಈಗ ಸಸಿ ಎಲೆ ಆಗತ್ತ, ಅದು ಹೋಗ್ಬಿಡುತ್ತ. ಅಂದ್ರೆ ಈಗ ನಾವು 305 ಜನ ಇದೀವಿ, ಅದು 9 ಆಗ್ಬೋದು, 11 ಆಗ್ಬೋದು, 13 ಆಗ್ಬೋದು ಅಂತಾರೆ.
ನಮ್ಮ ಸಂಖ್ಯೆ ಹೆಚ್ಚಾಗುತ್ತೆ ಅಂತ ಹೆಚ್ಚಾಗುತ್ತೆ.
15
ಈ DCC bank ಇದ್ರೆ ಅವ್ರು ಯಾವ ಅರ್ಥದಾಗ ಹೇಳಿದಾರಲ್ಲ, ಯಾಕಂದ್ರೆ ಅವ್ರು ಭಾಳ ಇದ್ರಲ್ಲಿ ಹೇಳ್ತಾರ, ನಮಗೂ ತಲೆಗೆ ಹತ್ತುದಿಲ್ರಿ.
ಹಾ.
ಅಂದ್ರ ಇಲ್ಲ
ಸೂರ್ಯ ಮತ್ತು ಚಂದ್ರನಿಗೆ ಗ್ರಹಣ ಹಿಡಿಯಂಗಿಲ್ಲ.
ಈ ಗ್ರಹಣ ಏನ್ ಸರ್, ಅದು ಗ್ರಹಣ ಯಾರಿಗೆ?
ಈಗ ಅಂದ್ರ ಅವರು ಯಾವ ಅರ್ಥದಲ್ಲಿ ಹೇಳಿದ್ರು ಏನ್ ಹೇಳಿದ್ರು ಗೊತ್ತಿಲ್ಲ. ಈಗ ನೋಡ್ರಿ, ಈಗ ಎಲ್ಲಾರು ಇಲ್ಲಿ ನಾಮಿನೇಷನ್ ಮಾಡಿದವ್ರ ಎಲ್ಲಾರು ನಾವು ಇಂಡಿವಿಜುವಲ್ ಮಾಡತ್ತು ನಮ್ದಂದಾರ. ಸೊ ಇಂಡಿವಿಜುವಲ್ ನಾವು ಮಾಡತ್ತು ಅಂತ ಹೇಳಿದಾರೆ. ಪ್ಯಾನಲ್ ನಾವು ಮಾತ್ರ ಹೇಳಿದ್ರೆ ನಾವೆಲ್ಲ ಜೊಲ್ಲೆ, ನಾವು ಎಲ್ಲ ಉಸ್ತುವಾರಿ ಮಂತ್ರಿ ಹೆಬ್ಬಾಳ್ಕರ್ ಅವ್ರು ಎಲ್ಲಾರು ಕೂಡ್ಕೇಶ್ ನಾವು 13 ಜನ ನಿಲ್ಸತ್ತು ಪ್ಯಾನಲ್. ಈಗ ಅವರು ನಿನ್ ಬಂದ್ರು ನಾವು ಇಬ್ಬರ ಅಂತೇರು, ಇನ್ನೊಬ್ರು ಒಬ್ಬರ ಅಂದ್ರು ಹಿಂಗ ಅನ್ನತ್ತಾರ. ನಾವು 13 ಜನ ಪ್ಯಾನಲ್ ನಿಲ್ಸಿದ್ವಿ. ಸೀಟ್ 13 ನಿಲ್ಸ ನಮ್ಮೂ ಜಾಸ್ತಿ ಬರ್ಬೇಕಲ್ಲ, ನಮ್ಮೂ ಬರ್ತಾವ್ರಿ. ಎಲ್ಲ ಸೂರ್ಯ ಚಂದ್ರ ಚಂದ್ರ ನನ್ನ ಹೆಸರು ಐತ್ರಿ, ನಾವು ದೇವ್ರ ಇದ್ದಂಗ ಅಲ್ಲೇ ನಮಗ ಪೂಜೆ ಮಾಡ್ತಾರ ಮಂದಿರಿ. ಅವ್ರು ಯಾವ ಅರ್ಥದಾಗ ಹೇಳಿದಾರ ಲಕ್ಷ್ಮಣ್ ಸೋದರಿ ಗೊತ್ತಿಲ್ರಿ. ಸೊ ನಾ ಏನಿಲ್ಲ ರೀ, ಈಗ ಚುನಾವಣೆಯಿಂದ ಎಲ್ಲ ಮಾತುಕತೆಗಳು ಎಲ್ಲ ಚರ್ಚೆಗಳು ನಡೀತಾವ್ರಿ. ನಾ ಏನಿಲ್ಲ ಇವತ್ತು ಹೇಳ್ತೀನಿ, ಅಥಣಿ ಕಾಗವಾಡ ಚಿಕ್ಕೋಡಿ ನಾವು ಅದಕ್ಕೆ ಸಂಬಂಧ ಇಲ್ಲ, ನಮ್ಗೆ ಕೇಳು ನಿಂತಿಲ್ಲ ಅದು. ಸೊ ಎಲ್ಲಾನು ಸ್ಮೂತ್ ಮಾಡಕ್ ಪ್ರಯತ್ನ ಮಾಡ್ತೀವ್ರಿ. 13 ತನಕ ಆಗದಿಲ್ಲ ಅಂದ್ರೆ ಅನಿವಾರ್ಯ ಬಂದಾಗ ನಾವು ಚುನಾವಣೆ ಮಾಡಕ್ ನಮ್ ಗುಂಪು ಗಟ್ಟೆ ಮಾಡ್ತೀವಿ.
ಸರ್, ಹುಕ್ಕೇರಿ ರಮೇಶ್
10 ತಾರೀಕು ನೀವು ಹೇಳಿದ್ರಿ, 10 ತಾರೀಕು ನೀವು ಹೇಳಿದ್ರಿ ರಿಸಲ್ಟ್ ಕೊಡ್ತೀವಿ ಅಂತ.
ಕತ್ತಿ ಅವರು,
10 ತಾರೀಕು ನೀವು ರಿಸಲ್ಟ್ ಕೊಡ್ತೀವಿ ಅಂತ ನೀವು ಹೇಳಿದ್ರಿ. 10 ತಾರೀಕು ನಮ್ಗೆ ಗೊತ್ತಾಗ್ತೈತ್ರಿ ಯಾರು ಗೆಲ್ತಾರೋ ಅಂತ ಹೇಳಿ.
ಇವರಲ್ಲ
DCC bank
ಯಾಕೆ ಚುನಾವಣೆ ಮಾಡೋ ಸಂದರ್ಭ ಬಂತು?
ಏ ಇವ್ರಲ್ಲ ಇವ್ರಲ್ಲ.
ಅಲ್ಲಲ್ಲ,
ಅಲ್ಲ, ರಮೇಶ್ ಕತ್ತಿ ಅವರು ಒಂದು ಮಾತು ಹೇಳಿದ್ರು, ವೈಯಕ್ತಿಕವಾಗಿ ನಿಮ್ಮ ಫ್ಯಾಮಿಲಿ ತೇಜೋವಧೆ ಮಾಡಿದ್ರು. ಆ ನಿಟ್ಟಿನಲ್ಲಿ ಅವ್ರಿಗೆ ಆ ಸೋಲನ್ನ ಈ ಗೆಲುವಿನಲ್ಲಿ ಯಾವ ತರ ಉತ್ತರ ಕೊಡ್ತೀರ ಅವ್ರು?
ಅಲ್ಲ ನೋಡ್ರಿ, ಅದು ಹುಕ್ಕೇರಿಗೆ DCC bank compare ಮಾಡಬಾರ್ದು. ತಾಲೂಕು ಮಟ್ಟದ ಚುನಾವಣೆ ಇತ್ತು, ಇದು ಜಿಲ್ಲಾ ಮಟ್ಟದ ನಡೆದಿದ್ದಾರೆ. ಅದಕ್ಕೆ ಇಲ್ಲಿ 19 ಬರುವಂತ ರಿಸಲ್ಟು ಜಿಲ್ಲಾ ಸ್ಟೇಟ್ ಲೆವೆಲ್ ಒಂದು ದೊಡ್ಡ ಸುದ್ದಿ ಆಗ್ತೈತಿ. ಅವಾಗ ತಾನೇ ಮೆಸೇಜ್ ಹೋಗ್ತೈತಿ, ಗೊತ್ತಾಗ್ತೈತಿ. ನಾವು 10 ತಾರೀಕು ಏನಂದ್ರಿ,
ನೀವು ಅಂದ್ರಿ 10 ತಾರೀಕು ಒಳಗಾಗಿ ನಮ್ಗೆಲ್ಲ ಗೊತ್ತಾಗ್ತೈತಿ, ಚುನಾವಣೆ ಮಾಡೋ ಸಂದರ್ಭ ಬರ್ತದ,
ಇಲ್ಲ, ಅಲ್ಲಲ್ಲ, 11 ತಾರೀಕು ನಾಮಿನೇಷನ್ ಲಾಸ್ಟ್ ಆಗ್ತದೆ. ಅಲ್ಲ, 11 ತಾರೀಕು ನಾಮಿನೇಷನ್ ಲಾಸ್ಟ್ ಆಗ್ತೈತ್ರಿ. ಅದಕ್ಕೆ ಅವಾಗ ಏನು ಸತೀಶ್ ಅವ್ರು ಮೋಸ್ಟ್ಲಿ ಆ ಸ್ಟೇಟ್ಮೆಂಟ್ ಏನೋ ಮಾಡಿದ್ರು ಅವ್ರು, ಗೊತ್ತಾಗ್ತದೆ. ಅದಕ್ಕೆ ಈಗ 3 ಗಂಟೆದಾಗ ನೋಡೋಣ್ರಿ. 3 ಗಂಟೆದಾಗ ನೋಡಿ ನಾಳೆ ಸಂಜೆಗೆ ನಾವು ಅಥವಾ ನಾಡ್ದು ಬ್ಯಾಂಕಿಗೆ ಸಂಬಂಧಪಟ್ಟಂಗೆ ಡೀಟೇಲ್ ಪ್ರೆಸ್ ಕಾನ್ಫರೆನ್ಸ್ ಮಾಡೋರ್ದು ಬ್ಯಾಂಕಿಗೆ ಸಂಬಂಧಪಟ್ಟಂಗು. ಅವಾಗ ಅದನ್ನ ಕ್ಲಿಯರ್ ಆಗಿ ಹೇಳ್ತೀವಿ ನಿಮ್ಗೆ ಏನಾಗ್ತೈತಿ, ಯಾವಾಗ ಏನೇನ್ ಆಗ್ತೈತಿ ಅಂತ ಹೇಳ್ತೀವಿ.
ಸರ್, ಈಗ ಜಾರಕಿಹೊಳಿ ಮನೆತನದಿಂದ ಸೆಕೆಂಡ್ ಜನರೇಷನ್ ಅಧಿಕೃತವಾಗಿ ಎಂಟ್ರಿ ಆಗಿದೆ ಇಬ್ರು.
ಸರ್, ನಾಳೆ ಇಡೀ ದಿನ ಸರ್,
ಸೊ ಇದನ್ನ ರಾಜಕೀಯವಾಗಿ ಯಾರ್ಯಾರು ಹೆಂಗ್ ಹೆಂಗ್ ವಿಶ್ಲೇಷಣೆ ಮಾಡ್ತಾರೋ ಗೊತ್ತಿಲ್ಲ. ಈಗ ಸಾಕಷ್ಟು ಜನ ಅವ್ರವ್ರ ಫ್ಯಾಮಿಲಿಗೆ ಕೊಟ್ಕೊಳ್ತಾ ಇದಾರೆ ಅನ್ನುವಂತ ಮಾತುಗಳು ಮುಂದಿನ ದಿನಗಳಲ್ಲಿ ಬರ್ಬೋದು. ಸೊ ಇದಕ್ಕೆ ಏನ್ ಹೇಳ್ತೀರಿ?
ಅಲ್ಲ, ಈಗ ನೋಡ್ರಿ, ಫ್ಯಾಮಿಲಿ ರಾಜಕಾರಣ ಭಾಳ ಸಲ ನಾನು ಇದನ್ನ ಕ್ಲಿಯರು ಮಾಡಿದೇನೆ ರೀ. ಇದು ನಮ್ಮ ಫ್ಯಾಮಿಲಿಯಿಂದ ಒಟ್ಟೆಲ್ಲ ಜಿಲ್ಲಾದಾಗ ಇತಿಹಾಸ ತೆಗೆದು ನೋಡ್ರಿ, 50 ವರ್ಷದಿಂದ ಎಲ್ಲರ ಫ್ಯಾಮಿಲಿ ಅವರು ಅವ್ರ ಮಕ್ಕಳು ಎಲ್ಲ ಮಾಡ್ಕೊತ ಬಂದಾರೆ, ದೇಶ ಒಳಗೂ ಮಾಡ್ಕೊತ ಬಂದಾರೆ. ಮತ್ತು ನೆಕ್ಸ್ಟ್ ಜನ್ರೇಷನ್ ಬೆಳಿಬೇಕಲ್ಲ ರೀ ಎಲ್ಲರೂ. ಯಾಕಂದ್ರೆ ಎಲ್ಲರೂ ಒಂದ್ಸಲ ರಿಟೈರ್ಡ್ ಆದ ನಂತರ ನಮ್ಮನ್ನ ನಂಬ್ಕೊಂಡಂತ ಜನ ಇರ್ತಾರೆ, ಆರ್ಗನೈಸ್ ಇರ್ತಾವ್ರಿ. ಮತ್ತು ಅದಕ್ಕೆ ಯಾರು ಮುಂದುವರ್ಸಕ್ ಬೇಕಲ್ಲ ರೀ. ಮತ್ತು ನಾವು ಮಾಡಿದಂಥ ರಥ ಅಲ್ಲೇ ಬಿಟ್ಟು ಹೋಗಕ್ಕಾಗಲ್ಲ, ಮುಂದೆ ಅದನ್ನ ಜಗ್ಗವ್ರು ಬೇಕಲ್ಲ ರೀ. ತಯಾರಾಗ್ತೈತಿ. ಮತ್ತು ಫ್ಯಾಮಿಲಿ ರಾಜಕಾರಣ ಮಾಡ್ತಾ ಇರ್ತಾರೆ. ಈಗ ಜನ ಎಲ್ಲಿ ತಗ ನಮ್ಮನ್ನ ಗೆಲ್ಲಿಸ್ತಾರೋ, ಎಲ್ಲಿ ತಗ ಆಶೀರ್ವಾದ ಮಾಡ್ತಾರೋ ಮಾಡ್ತೀವಿ. ಯಾವಾಗ ಜನ ಬೇಡ ಅಂತಾರೋ ಮನ್ಯಾಗ ಕೂಡ್ತೀವಿ.
ಸರ್, ಹುಕ್ಕೇರಿ ಸ್ಟ್ರಾಟಜಿ ಏನ್ ಸರ್?
ಸೊ ರೈತರ ಒತ್ತಾಯದ ಮೇರೆಗೆ ಎರಡು ಸ್ಥಾನಗಳು ಬಂದಿದೆ.
ಅದು ಐತ್ರಿ. ಮತ್ತೆ ಪೊಲಿಟಿಕಲಿ ಮತ್ತೆ ಯಾಕಂದ್ರೆ ಏನಿಲ್ಲ, ಜನರೇಷನ್ ಸಂಬಂಧ ಮತ್ತೆ ಅಲ್ಲಿ ನಿಂತಂತ ಎಲ್ಲ ಕೆಲಸಗಳನ್ನ ನಮಗೆ ಮಾಡೋಕ್ಕಾಗಲ್ಲ, ಲೋಕಲ್ದಾಗ ಎಲ್ಲ ಹುಡುಗರು ಮಾಡ್ಕೊತ ಹೋಗ್ಬೇಕಲ್ಲ, ಮಾಡ್ತಾರೆ.
ಸರ್, ಈಗ ಹುಕ್ಕೇರಿ ಸ್ಟ್ರಾಟಜಿ ಏನ್ ಸರ್?
ಇಡೀ ದಿನ
ಹುಕ್ಕೇರಿ ಸ್ಟ್ರಾಟಜಿ ಏನ್ ಸರ್? ಹುಕ್ಕೇರಿ ಗೆಲ್ಲಕ್ಕೆ ಸರ್?
ಹುಕ್ಕೇರಿದು ರಾಜೇಂದ್ರ ಪಾಟೀಲ್ ಅವ್ರು ಕ್ಯಾಂಡಿಡೇಟ್ ಹಾಕಿದ್ರಿ. ನಾಳೆದ ನಮ್ಮ ಕೆಲಸ ಶುರು ಮಾಡ್ತೀವಿ. ಮತ್ತು ನಾವು ಹೇಳಿದ್ವಲ್ಲ ರೀ, ಆ ಇಲೆಕ್ಷನ್ ಭಾಳ ಸೀರಿಯಸ್ ಆಗಿ ಒಂದು ಫೈಟ್ ಮಾಡ್ತೀವಿ. ಇನ್ನು ಮತದಾರ ಏನು ಡಿಸಿಷನ್ ತಗೋತಾರ ಅದನ್ನ ಒಪ್ಕೋತ ಮೊನ್ನೆ ಹೇಳಿದೇನಲ್ಲ.
ಸರ್, ನಾಳೆ ಇಡೀ ದಿನ ಸಂಧಾನ ಪ್ರಕ್ರಿಯೆ ನಡೀತಾವ ಸರ್, ಇಡೀ ದಿನ. ಅಂದ್ರೆ ಯಾರು ಏನ್ ತಗೊಳ್ಬೇಕು
ಪ್ರಯತ್ನಗಳು ನಡಿತಾವಲ್ಲ, ಡೆಫಿನೆಟ್ ಆಗಿ ನಡೀತಾವೆ. ಯಾಕಂದ್ರೆ ಒಬ್ಬೊಬ್ಬರು ಸುಮ್ಮನೆ ನಾಮಿನೇಷನ್ ಕೊಟ್ಟಿದ್ದಾರೆ, ಒಬ್ಬ ಸೀರಿಯಸ್ ಆಗಿ ಕೊಟ್ಟಿದ್ದಾರೆ. ಸುಮ್ಮನೆ ಕೊಟ್ಟಾಗ ಕನ್ವಿನ್ಸ್ ಮಾಡಿ ಬೇಡಪ್ಪ ಅಂತ ಹೇಳಿ.
ಅಂದ್ರೆ ಸರ್, ರಾಮದುರ್ಗದಲ್ಲಿ ಮೂರು ಜನ ಸರ್ ತ್ರಿಕೋನ ಸ್ಪರ್ಧೆ ಐತೆ ಸರ್. ಅಶೋಕ್ ಪಟ್ಟಣ್ ಅವರು ಇದ್ದಾರೆ, ಯಾದವಾಡ ಅವರು ಇದ್ದಾರೆ, ಗವಾನ್ ಅವರು ಇದ್ದಾರೆ. ಅಲ್ಲಿ ಅಂದ್ರೆ ಯಾವ ತರ ಆಗ್ಬೋದು ಅಂತ ಅಲ್ಲಿ?
ಈಗ ಅವ್ರ ಅಂದ್ರೆ ಅಶೋಕ್ ಪಟ್ಟಣವರು, ಯಾದವಾಡ ಅವ್ರು ಏನ್ ಮಾಡೋದು ಗೊತ್ತಿಲ್ಲ. ನಮ್ದು ಡವನ್ ಕ್ಯಾಂಡಿಡೇಟ್, ನಮ್ ಕ್ಯಾಂಡಿಡೇಟ್ ಗೆಲ್ಲಕ್ಕೆ ಏನ್ ತಂತ್ರಗಾರಿಕೆ ಮಾಡ್ಬೇಕು ಅದನ್ನ ಸೀರಿಯಸ್ ಆಗಿ ನಾವು ಮಾಡ್ತೀವಿ.
ಸರ್, ಈಗ ಚಂದ್ರಾಜ್
ಕೆಲವು ಕಡೆ ಕ್ರಾಸ್ ವೋಟಿಂಗ್ ಆಗುವಂತ ಭೀತಿ ಇದೆ ಸರ್. ಕಿತ್ತೂರು ಆಗಿರ್ಬೋದು, ಬೈಲಹೊಂಗಲ ಆಗಿರ್ಬೋದು, ಕ್ರಾಸ್ ವೋಟಿಂಗ್ ಆಗ್ಬೋದು ಅನ್ನುವಂತ ಅದು ತೆಗೆಯುವ ನಿಟ್ಟಿನಲ್ಲಿ ನಿಮ್ಮ
ಅದನ್ನ ಯಾರು ತಡೆಯಕ್ಕಾಗೋದಿಲ್ಲ. ಹೆಂಗ್ ಕ್ರಾಸ್ ವೋಟಿಂಗ್ ಹೆಂಗ್ ತಡೆಯವ್ರು? ನೀವು ಒಳಗೆ ಹೋಗಿ ಓಟ್ ಹಾಕಕ್ ಅವ್ರು ಹೋಗಿರ್ತಾರೆ ಅಲ್ಲಿ ಯಾರು.
ಇಲ್ಲ, ಎರಡು ಕಡೆ ಆಗ್ತದ ಅದು. ನಾವು ಆ ಕಡೆಯಿಂದ ಈ ಕಡೆನೂ ಆಗ್ತದೆ, ಈ ಕಡೆಯಿಂದ ಆ ಕಡೆನೂ ಆಗ್ಬೋದು.
ಸರ್, ಈಗ ಚಂದ್ರಾಜ್ ಹಟ್ಟಿಹೊಳಿ ಅವರ ಎಂಟ್ರಿ ರಾಜಕೀಯವಾಗಿ ಯಾವ ರೀತಿ ವಿಶ್ಲೇಷಣೆ ಮಾಡಬಹುದು?
ನೀವೇ ಮಾಡ್ಬೇಕು, ನಾ ಹೆಂಗ್ ಮಾಡಕ್ಕಾಗ್ತೈತಿ?
ಅಲ್ಲ, ಏನು ಇದು ಹೊಸ ತಾಳನ ಅಥವಾ?
ಈಗ ಅವರು ಕೋಆಪರೇಟಿವ್ ಬರೋ ಮೊನ್ನೆ ಮಲ್ಲಪ್ರಭಾ ಶುಗರ್ ಫ್ಯಾಕ್ಟ್ರಿ ಚೇರ್ಮನ್ ಆದ್ರಿ, ಅವ್ರಿಗೂ ಕೋಆಪರೇಟಿವ್ ಬರಬೇಕು, ಕೆಲಸ ಮಾಡ್ಬೇಕಂತ ಆಸೆ ಐತಿ. ಅಂದ್ರೆ ಭಾಳ ಜನ ಬೆಳಗಾವ್ ಪೊಲಿಟಿಷಿಯನ್ ರೀ ಕೋಆಪರೇಟಿವ್ ಮುಖಾಂತರ ಬಂದು ಭಾಳ ಎತ್ತರ ಮಟ್ಟಕ್ಕೆ ಬೆಳ್ತಾರೆ. ಸೊ ಅವರು ಕೋಆಪರೇಟಿವ್ ಅಂತ ಕೆಲಸ ಮಾಡ್ಬೇಕಂತ ಐತ್ರಿ. MK wood factory ಭಾಳ ಇದಾಗಿತ್ತು, ಅದನ್ನ ಏನೋ ಇಂಪ್ರೂವ್ ಮಾಡಕ್ ಹೊಂಟಾರು. ಸೊ ಬರ್ರಿ ಎಲ್ಲರೂ ಕೋಆಪರೇಟಿವ್ ಬಂದು ಕೆಲಸ ಮಾಡಿ ರೈತರಿಗೆ ಎಷ್ಟು ಒಳ್ಳೆ ಕೆಲಸ ಮಾಡ್ತಾರೆ ಮಾಡ್ರಿ. ಅದೇನು ಅದ್ರ ಬಗ್ಗೆ ಭಾಳ ಸೀರಿಯಸ್ ಓದ್ಬಾರ್ದು.